ಪಿಸರ್ಯಾರ ತಾವ್ ನೋಡಿದ್ರ ಮನ್ಯಾಗ ಚಾ ಕುಡ್ದು ಬಂದಿದ್ದಾರ, ಅದಕ್ಕ ಗುಸು ಮುಸು ಅಂತ ಹೇಳಿ ನಂದು ಚಾಡ ಮಾತಾಡ್ಕೊಳತಾರ. ಯಾಕನ್ವ ಲಕ್ಷ್ಮಕ್ ಹೊಂಟ ಹೊಂಟ ಊರಿಗೆ, ನನಗೆ ಯಾಕ ಜೀವಕ್ಕ ಸಮಾಧಾನನ ಇಲ್ಲ. ಹೌದ್ ನೋಡ್ರಿ ಪಾರಂದಕ್ಕ, ನಂದ ಕವಿ ಹಂಗಾಗ ಕುಂತೈತಿ. ಏನ್ ಮಾಡ್ಬೇಕಪ್ಪ, ಅಕ್ಕಿ ಮಕ್ಕಳು ನೋಡಿದ್ರು ಬೇ ನೌಕರಿದವ್ರು ಇವತ್ತ ಹೋಗಿ ಬರ್ತಾಳ, ನಾಳೆ ಯಾರಿಗ್ ಗೊತ್ತ ಬೇ ಅಲ್ಲೇ ಮನಿ ಮಾಡಿ ತಂದೆ ತಾಯಿನ ಕರ್ಕೊಂಡು ಹೋದ್ರ ಲಕ್ಷ್ಮಕ್ಕ ಈ ಊರ ಬಿಟ್ಟು ಹೊಕ್ಕಳ ಮುಂದೊಂದ್ ದಿನ. ಹೌದ್ ಬಿಡು ಪಾರಕ್ಕ, ನೀ ಅನ್ನೋದು ಖರೇನ ಐತ್ವಾ. ಈಗ ನೀರ್ ಮಕ್ಕಳು ಹಳ್ಳ್ಯಾಗ ಹುಟ್ಟಿ ಹಳ್ಳ್ಯಾಗ ಬೆಳೆದ್ರು ಬೇ ನೌಕರಿ ಬಂದಿಂದ ಹಳ್ಳ್ಯಾಗ ಕುಂತ್ಕೊಳಂಗಿಲ್ಲ ನೋಡು. ಹೆಂಗ್ ಹೇಳ್ಬೇಕಪ್ಪ, ನಾಳೆ ಪುನಾಕರ ಬೆಂಗಳೂರ್ಕರ ಬಾಂಬೆಕರ ಮನಿ ಮಾಡಿದ್ರು ಮಾಡಿದ್ರ ಬಿಡು. ಹೋಗ ಯವ್ವ, ಗೌಡ್ರು ಅಮ್ಮ ಲಕ್ಷ್ಮಕ್ಕ ಊರ್ ಬಿಟ್ಟು ಏನ್ ಹೋದಾರ ಯವ್ವ. ಹೌದ್ ನೋಡ್ರಿ ಮತ್ತೆ ಗೌಡ್ರ ಲಕ್ಷ್ಮೀದಕ್ಕ ಹೋದ್ರು, ನಮ್ದ ಶಾಂತಂದ ಅಮ್ಮ ಹೋಗಂಗಿಲ್ಲ ನೋಡ್ರಿ ಮತ್ತೆ ಮನಿಗ ಬಿಟ್ಟ. ಹೋಗ ಯವ್ವ, ಈಗ ಮಕ್ಕಳ ಮುಂದ ಯಾ ತಂದೆ ತಾಯಿದು ನಡೆಯಂಗಿಲ್ಲ ತಗಿ. ನಮ್ ಕಾಲದಾಗ ತಂದೆ ತಾಯಿ ಹೇಳ್ದಂಗ ಮಕ್ಕಳು ಕೇಳ್ತಿದ್ವಿ, ಈಗ ಮಕ್ಕಳು ಹೇಳ್ದಂಗ ತಂದೆ ತಾಯಿ ಕೇಳೋದಾಗೈತಿ. ತರಕ ಎದಕ್ಕ ಆ ನಮನಿ ತಲೆ ಕೆಡ್ಸ್ಕೊಳತಿದಿ? ಮನಿ ಮಾಡಿದ್ರ ಲಕ್ಷ್ಮಕ್ಕನ ಮಕ್ಕಳು ಮಾಡ್ತಾರ, ಕರ್ಕೊಂಡು ಹೋದ್ರ ಅವ್ರಪ್ಪ ಅವ್ರ ಅವ್ವನ್ನ ಕರ್ಕೊಂಡು ಹೋಗ್ತಾರ. ಸೊಳ್ಳ ಊರ್ ಚಿಂತಿ ಮಾಡಿ ಮುಲ್ಲ ಸರ್ಗಿದ್ನಂತ ಹಂಗಕ್ಕತಿ. ಏನಾರ ಯಾಕಾಗ್ಲಿವ, ಯಾರು ಬರ್ಲಿ ಬೀಡ್ಲಿ. ಹಾ, ನಾ ಅಂತ್ರಿ ಇವತ್ತ ಸ್ಟೇಷನ್ ಹೋಗಿ ಲಕ್ಷ್ಮಕ್ಕನ ಗಾಡಿ ಹತ್ತಿಸೇ ಬರ್ತಾನಿ. ಅರೇ ಪಾರಂದಕ್ಕ, ಗಾಡಿ ಒಳಗ ಸಲಾಪ ಜಾಗ ಐತಂತ, ಮತ್ತ ಅವ್ರದಕ್ಕ ಹಿಡಿಬೇಕಿಲ್ಲ ರೀ. ಹೋಗ ಪಾರಕ್ಕ, ಹೋಗ ನಿನ್ನ ಪಾರಕ್ಕ, ರಾತ್ರಿ ಎಳ್ಳೆವ್ವ ಹೊಕ್ಕಿದ ಬಿಡು ಕಳ್ಸಾಕ, ಹೊಳ್ಳಿ ಬರೋದ್ ಹೇಳ್ಬಿ ಇಲ್ಲಡ ಬರೇ ಕರ್ಕೊಂಡು ಹೋಗ್ಕತಿ ಗಾಡಿ, ಹೊಳ್ಳಿ ಊರಿಗೆ ಬರೋದಿಲ್ಲ. ಹಂಗ್ ಮಾಡಿಗಿಡಿ ಮತ್ತ ಹೊಳ್ಳಿ ಬರ್ಲಿಲ್ಲ ಅಂದ್ರ ಏನ್ ಮಾಡಕತ್ತವ? ಸುಮ್ನ ನಾನು ಲಕ್ಷ್ಮಕ್ಕನ್ ಕೂಟ ಪುನಾಕ ಹೋಗೇ ಬಿಡ್ತಾನಿ. ಹಾ, ಪುನಾಕ್ ಹೋಗ್ತ್ಯಾ? ಯಾವೇಕೆ ಲಕ್ಷ್ಮವನ್ ಕೂಟಾಗ ಪುನಾಕ್ ಹೋಗಕಿ? ನಾವಂತ್ರು ಅಲ್ವಾ, ಈಕೆ ನೋಡು ಪಾರಕ್ ಬರ್ತಾ ಅಂತ ನಿಮ್ ಕೂಟ ಊರಿಗೆ ಕರ್ಕೊಂಡು ಹೋಗ್ರಿ. ಪಾರಿ ನೀನು ಬರ್ತೀಯಾ ಪುನಾಕ? ನೀನು ಬೇಷ್ ಅಂತಮ್ಮ, ಅದು ಸ್ಟೇಷನ್ಕ ಕಳ್ಸಾಕ ಬಂದ್ರಾತ ಅಂತ ಹೇಳಿ ವಿಚಾರ ಮಾಡಿದ್ನಿ. ಅಲ್ಲಲೇ ಪಾರಿ, ಸಂಜೆ ಚಾ ಹೋತು, ಆ ಮತ್ತ ಮಾಡಿದ್ ಓಟು ಖಾಲಿ ಮಾಡಿ ಕಟ್ಕೋಬಾರ್ದು ಅಂತ ಹೇಳಿ ಲಕ್ಷ್ಮವ್ವ ಎಲ್ಲಾನು ಓಟೋಟು ತೆಗೆದಿಟ್ಟಾಳ. ಅದನ್ನು ತಾಟು ಬೇಕಂದ್ರ ಮನಿಗ್ ಒಯ್ಯಿ. ಇಷ್ಟೆಲ್ಲ ಇಟ್ಕೊಂಡು ಮತ್ತ ಸ್ಟೇಷನ್ಕ ಏನ ಬಗ್ಗಾಕ ಬರ್ತಿದಿ? ರೇಣವ, ಒಳಗ ಕೋಲ್ಯಾಗ ನಂದು ಅರ್ಬಿದು ಬ್ಯಾಗ್ ಇಟ್ಟೆ ನೋಡ್ಬೆ, ತಗೊಂಡ್ಬಂದು ಒಟ್ಟು ಗಾಡ್ಯಾಗಿಡು. ನಾನ ಬ್ಯಾಗ್ ಒಯ್ದಿಟ್ಟು ಈ ಶಾಂತಿನ ಮುದಿಮೂಳಿನ ಒಟ್ಟು ಮಳ್ಳ ಮಾಡ್ತಾನಿ. ಬ್ಯಾಗ್ ಇಡ್ಬೇಕಾ? ತಡಿ ಬೇ ಶಾಂತಮ್ಮ, ನಾ ಇಡ್ತೇನೆ ಒಯ್ದು. ರೇಣವ ಒಳಗ ಹೋಗು, ಲಕ್ಷ್ಮಕ್ಕನ ಕೈಯಾಗ ಮತ್ತೇನಾರ ಹೊರೆ ಇದ್ರ ಮಾಡ್ರಿ. ಅಲ್ಲ ಪಾರಕ್ಕ ನೋಡಿದ್ರ ಕಷ್ಟಕ್ಕ ಕರಿಬೇಡ್ರಿ, ಊಟಕ್ಕ ಮಾತ್ರ ಮರಿಬೇಡ್ರಿ. ಅನ್ನ ಜಾಯ್ಮಂದಕಿ ಇವತ್ತೆಲ್ಲ ಹುಳ ಹೊಡ್ದಾಳ. ಹಾ, ಶಾಂತಮ್ಮನ ಬ್ಯಾಗ್ ತಗೊಂಡು ಬಂದು ಗಾಡೆ ಗಿಡ ಕುಂತಾಳ. ಹ್ಮ್, ಬಾರಿ ಬಿಡು. ರೇಣಿ, ನೀನೇ ಹೋಗ್ಬೇಕಾಗಿತ್ತು ಬಿಡ್ಲೆ ಬ್ಯಾಗ್ ಇಡಾಕ. ಈ ಪಾರಿ ಹೋಗೋದ್ ನೋಡಿದ್ರ ಏನ್ರ ಮತ್ತ ಎಡವಟ್ಟು ಮಾಡ್ಗಿಡ್ಯಾಳ. ಹೋಗ್ಬೇಕ ಅನ್ನೋದ್ರಾಗ ಹೋಗೇ ಬಿಟ್ಲು ನೋಡ್ಬೇ ಶಾಂತಮ್ಮ. ರೇಣವ, ಪಾತವ, ಮೀನಾಕ್ಷಿ, ಚುಮ್ಮರಿ ಹತ್ತಿ ಚಾ ಮಾಡೀನಿ. ಹೌದು, ಪಾರಿ ಇಲ್ಲದಾಳ. ಹಾ, ಶಾಂತಮ್ಮನ್ ಬ್ಯಾಗ್ ಇಡಾಕ ಹೋಗ್ಯಾ, ತಡಿ ಬರ್ತಾಳ. ಹೌದನ? ಆತ್ ಬಿಡಂಗಾರ ನಡ್ರಿ, ಚುಮ್ಮರಿ ಹತ್ತಿ ಚಾ ಮಾಡೀನಿ, ಹಾಕೊಂಡು ಹೋಗ್ತೀನ್ರಿವ ನೀವ. ರೇಣವ, ಓಸು ಬ್ಯಾಗ್ ಎಣಸ್ಲೆ ಒಮ್ಮೆ ಎಣಿಸಿ ನನಗ ಅಂಕಿ ಹೇಳ, ಇಳಿಸ್ಕೊಳ್ಳೋ ಮುಂದೆ ಕರೆಕ್ಟ್ ಎಣಿಸಿ ಇಳಿಸ್ಕೊಂತಾನಿ. ಇವು ಬಾಳ ಬ್ಯಾಗ್ ಹಾಕವಲ್ಲ, ದ್ಯಾಸ್ ಉಳಿಯಂಗಿಲ್ಲ. ಲಕ್ಷ್ಮಕ್ಕ, ನೀ ನನ್ನ ಕೈಯಾಗ ಕೊಟ್ಟಿದ್ದು ಒಟ್ಟ ಎಂಟು ಬ್ಯಾಗ್ ಕೊಟ್ಟಿದ್ದಿ. ಈಗ ಶಾಂತಮ್ಮಂದು ಒಂದ್ ಅಂದ್ರ ಒಂಬತ್ತು ಬ್ಯಾಗ್ ಅದು ನೋಡು. ಒಂಬತ್ತಾದ್ವಾ? ಹ್ಮ್, ಆತ್ ಬಿಡ ಹಂಗಾರ. ಹ್ಮ್, ಮತ್ತಕತ್ ಬರ್ವಾ. ಒಟ್ಟು ಚಾ ಕುಡುದು ಗಾಡಿ ಹತ್ತಿದ್ರಾತ. ಹ್ಮ್, ಉಷ್ಟ್ರು ಕುಡಿ ತಿಂದು ಚಾ ಕುಡುದು ಓಸು ನಾ ಬೆಳಗ್ಗೆ ಇರ್ತಂತ ತಗೋ ಬಂಡೆನ. ನೀ ಬಡ ಬಡ ಒಟ್ಟು ಇನ್ನೊಮ್ಮೆ ಲಕ್ಷ ಕೊಡು, ಏನ್ ತಗೊಂಡಿ ಏನ್ ಬಿಟ್ಟಿ ಅಂತ ಹೇಳಿ. ಹ್ಮ್, ಆತ್ ನಡ್ರಿ ಹಂಗಾರ. ಇದು ಊರಿಗೆ ಹೊಂಟಾಗ ಯಾಕ ನನ್ನ ಬಲಗಣ್ಣ ಹಾರಾಕ್ ಕುಂತತ್ವ? ಶುಗರ್ ಗುಳಿಗೆ ಇಟ್ಕೊಂಡನಿ, ಬಿ ಪಿ ಗುಳಿಗೆ ಇಟ್ಕೊಂಡನಿ, ಬಿಳೆ ಜಂಡು ಬಾಂಬ್ ಇಟ್ಕೊಂಡನಿ, ಕೆಂಪು ಜಂಡು ಬಾಂಬ್ನು ಇಟ್ಕೊಂಡನಿ, ಅಡಿಕೆ ಪುಡಿ, ಕಾಚ, ಸುಣ್ಣದ ಡಬ್ಬಿ ಎಲ್ಲಾನು ಇಟ್ಕೊಂಡನಿ. ಏನ್ ಬಿಟ್ಟನಿ? ಯಾಕೆ ಹಿಂಗ್ ಬಲಗಣ್ಣ ಹಾರಕತ್ತ ಏನ? ಎತ್ತಿ ಬಾ ಚಾ ಕುಡಿಯಾಕ. ಹ್ಞೂ, ಬನ್ನಿ.
ಯವ್ವ, ಎಲ್ಲದಾಳ ಬೇಕಿ?
ಗೌಡಪ್ಪ ಬಂದೇನೆ? ಬೇಷಾತ್ ಬಾರಪ್ಪ. ಒಳಗ ಚುಮ್ಮರಿ ಹಚ್ಚಿ ಚಾ ಮಾಡ್ಯಾರ, ನಡಿ ಕುಡಿದು ಗಾಡಿ ಹತ್ತಾನಂತ.
ಆ ನಾ ಏನ್ ಹೊಲ್ ತಗೋರ್ಬಿ ಚುಮ್ಮರಿ, ನಾನು ಗಾಡಿ ಹತ್ತಿ ಕುಂತಿರ್ತೇನೆ, ನೀವು ಆರಾಮ್ಸೇರ್ ಬರ್ರಿ.
ಅಯ್ಯಯ್ಯ ತಡಿ, ಊರ್ ಹೊಂಟಿಟ್ಲೆ ಗಾಡಿ ಹತ್ತಿ ಕುಂತು ಏನ್ ಮಾಡವದಿದಿ? ಒಟ್ಟು ಲಕ್ಷ ಕೊಟ್ಟು ಎಲ್ಲ ಸಾಮಾನು ಇಟ್ಕೊಂಡೇವೆ ಇಲ್ಲ, ಒಟ್ಟು ದ್ಯಾಸ ಮಾಡ್ಕೋ.
ಹೋಗಬೇ, ನಾನು ಮಾಡ್ಬೇ ನೀ ನನಗ ಎಲ್ಲ ನನ್ನ ಹೆಂಡತಿಗೆ ಆ ಕಡೆ ಮನಿ ಕಲ್ಲಿ ಸೇರಿದ ನೆನಪಾಕತೆ ಏನಂತೇಳಿ ಆಕಿ ಕಣ್ಣಿಗೆ ಬೀಳದಂಗ ಓಡಾಡಕ್ ಕುಂತಾನಿ. ಅಂತದ್ರಾಗ ಏನ್ ನೆನಪ ಹರೇವಿ ಇಟ್ಕೋ ಅಂತ ನಮ್ಮವ್ವ ಅಂತಾಳ. ಅಂತದ್ರಾಗ
ಗೌಡಪ್ಪ ಏನ್ ವಿಚಾರ ಮಾಡಾತಿ?
ಆ ಏನಿಲ್ಲ ಬಿಡ್ಬೆ, ಕೈ ಚೀಲನ ಎಲ್ಲ ಚಂದಾಗಿ ಇಟ್ಟಾರ, ಉಷ್ಟು ಅದಾವ ತಗೋ, ಎಲ್ಲ ಹೊಂದ್ಕಿ ಮಾಡಿ ನೋಡೇನಿ.
ಹೌದನ? ನಡಿ ಹಂಗಾರ ಚಾ ಕುಡಿ ನಡಿ ಒಟ್ಟು.
ಹೇ ಚಾಗಿ ಏನು ಒಲ್ಲೆ ನಾನು, ಆ ಗಾಡಿ ಅವ ಬಂದಾನ ಏನ ಆ ಗಾಡಿಯಾಗ ಎಣ್ಣೆ ಎಟೇಟೈತೆ ಏನಿಲ್ಲ ಒಟ್ಟು ವಿಚಾರ ಮಾಡಿ ತಿಳ್ಕೊಂತಾನಿ, ಬರ್ರಿ ಹಂಗಾರ ನೀವು.
ಹ್ಞೂ ಆತ್ ತಗೋರ್ಪ, ನಡಿ ಹಂಗಾರ ಬಂದ್ವಿ. ಹಾ, ಆದ್ರೂ ಬಾಳ ಜೋರ ಹಾರಕತ್ ಬಿಡಿ ಇದು ಬಲಗಣ್ಣು. ಬಲಗಣ್ಣು ಅಷ್ಟ ಅಲ್ಲ, ಎರಡು ಕಣ್ಣು ಪಟ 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 ಹಾರ್ಬೇಕ, ಹಂಗ ಮಾಡ್ತಾನ ನಿನಗ. ನಾನ ಯಾರ? ಪಾರವ್ವ. ನನ್ನ ಸ್ಟೇಷನ್ ಕಳ್ಸಾಕ್ ಬರ್ತೇನಂದ್ರ ಹಾ ಒಬ್ರು ಚಂದಿಗೆ ಬಾನ್ವಲ್ರಿ. ಹಾ ಮಾಡ್ತಾನ ತಡಿ ಈಗ. ಹ್ಮ್, ಈ ಜಿಪಣಿ ಪಾರಕ್ಕನ್ನ ಎದುರು ಹಾಕೊಂಡ್ರ ಏನಕ್ಕತ್ ಅನ್ನೋದು ಇವತ್ತ ನಿಮಗ ತಿಳಿಸೇ ತಿಳಿಸ್ತಾನಿ. ಏ ಪಾರಕ್ಕ ಬಾರೆ, ಚಾ ಕುಡಿಯನ ಉಷ್ಟ್ರು. ಆ ಚಾ ಕುಡಿಯಾಕತ್ತೀರನ ಉಷ್ಟ್ರು ಒಳಗ? ಅಯ್ಯೋ ಅಯ್ಯೋ, ಮತ್ತೆ ತಡಿ ಏವ, ಚುಮ್ಮರಿ ಆಗ್ ಮಾಡ್ಗಿಡಿರಿ, ದೌಡ್ ಮಾಡಿ ಬರ್ತಾನಿ. ಈ ಕತಿ ಬಾ ಚಂದ ಐತಿ, ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಸ್ನೇಹಿತರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋ ನೋಡಿಂದ ಒಂದು ಲೈಕ್ ಮಾಡ್ರಿ. ಹಂಗ ಸ್ನೇಹಿತರ, ನಮ್ಮ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಬಹಳಷ್ಟು ಜನ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತಮ್ಮೆಲ್ಲರಲ್ಲಿ ಕೇಳ್ಕೊತೇನಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯವನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.
ಯಪ್ಪ ದೇವ್ರ, ಇವತ್ತ ಆ ಕಡೆ ಮನಿ ಕಲ್ಲಿ ಸೀರಿದು ನನ್ನ ಹೆಂಡತಿಗೆ ಮಾತ್ರ ನೆನಪಾರ್ಬೇಕಪ್ಪ. ರೀ ಗೌಡ್ರೆ, ಯಾವತ್ತಾತ್ರಿ ಬಂದ್ ಮನಿ ಬಾಗಲ್ದಾಗ ನಿಂತ ಎಲ್ಲದಾರ ಅವ್ರು ನಿಮ್ಮ ಮನ್ಯಾನ ಹೆಣ್ಮಕ್ಳು ಒಬ್ರು ಹೊರಗ ಬರ್ವಲ್ರಲ್ಲ. ಏನ್ ಮಾಡ್ತಿ ಬಿಡೋ ಮಾರಯ್ಯ, ಈ ನೀರ್ ಗಿಳದಿದ್ ಎಮ್ಮಿ ತಯಾರಾಗು ಹೆಂಡ್ತಿ ಎರಡು ಒಂದ ನೋಡ್ಪ, ದೌಡ್ ಮಾಡಿ ಬರೋದೇ ಇಲ್ಲ. ನೋಡ್ರಿ, ಹಿಂಗ ಲೇಟ್ ಆದ್ರ ನನಗಂತೂ ಗುರ್ತಿಲ್ಲ. ಮೊದ್ಲ ನಿಮ್ ಊರು ದಾರಿ ಅಷ್ಟು ಸರಳ ಇಲ್ಲ, ಹೇಳಿರ್ತೇನೆ ಕೇಳ್ರಿ. ಆಮೇಲೆ ನೀ ಲೇಟ್ ಆಗಿ ಕರ್ಕೊಂಡ್ ಹೋದಿ ಅಂತ ನನ್ನ ಮೇಲೆ ಗೂಬಿ ಕುಂದ್ರಸ್ಬ್ಯಾಡ್ರಿ. ಏ ನಿನಗೆ ಯಾಕೆ ಅನ್ನಕ್ ಹೋಗುನು ಪಾಪ, ಇದ್ರಾಗ ನಿಂದೇನ್ ತಪ್ಪೈತಿ? ಗೌಡ್ರ, ಯಾರ ಹೆಣ್ಮಕ್ಳು ಬಂದ್ರ ನೋಡ್ರಿ. ಹೆಣ್ಮಕ್ಳು ಬಂದ್ರ ನಾನು ಹೆಂಡತಿ ಬಂದ್ಲನ ಎಲ್ಲಿ ಕಲ್ಲಿ ಸೀರಿದು ದ್ಯಾಸ್ ಮಾಡ್ಕೊಂತಾಳ ಏನ ನೋಡಿ. ಅತ್ತಾಗ ಮಗ್ಗಲಿಗೆ ನಿಂತು ಬಿಡ್ತಾನಿ. ಆಕಿ ಗಾಡಿ ಹತ್ತಿಂದ ಇವನ್ ಬಾಜುಕ ಮುಂದ ಕುಂದಿರ್ತೀನಿ. ಅಕ್ಕಿ ಅಂತಲೇ ಕುಂದ್ರಂಗಿಲ್ಲಪ್ಪ ಯಪ್ಪ. ಅಲ್ರಿ ಗೌಡ್ರ, ಹೆಣ್ಮಕ್ಳು ಬಂದಾರ, ಬಡ ಬಡ ಕರೆದು ಗಾಡಿ ಹತ್ತಸ್ರಿ. ಏ ಸುಮ್ ಕುಂದ್ರು ಮಾರಯ್ಯ, ಅವ್ರಿಗೆಲ್ಲಾ ಗುರ್ತೈತಿ. ಹತ್ತ ಮುಂದ ಹತ್ತತಾರ, ಇಳೆ ಮುಂದ ಇಳಿತಾರ. ನನ್ನ ಸಂಕಟ ನನಗ, ಇವಂದ ಇವಂಗ ಹತ್ತೈತಿ.
ಗೌಡಪ್ಪ ಎಲ್ಲಿ ಹೋದಿ? ಅಲ್ಲ ಇಲ್ಲೇ ನಿಂತಿದ್ದಿಲ್ಲ, ಅಲ್ಲೇ ಹೋಗಿ?
ಅವನ ನೀ ಅನ್ಬೇವ, ಅದ ಗಾಡ್ಯಾಗ ಎಣ್ಣೆ ಬರಬರಿ ಐತೇನೆ ಇಲ್ಲ ಅಂದ ಚೆಕ್ ಮಾಡಕ್ ಕುಂತಿದ್ನಿ.
ಹ್ಮ್ ಹೌದನೇಪ್ಪ, ಯಾಕಾಗೋಲ್ದಕ್ ಬಿಡು. ನಡಿಯಪ್ಪ, ಚುಮ್ಮರಿ ಚರ ಚಾ ಕುಡಿದ್ ಬರ್ಬಾ. ಮತ್ತ ಹೋಗಿಂದ ಹೊತ್ತಾಕತಿ, ಎಲ್ಲಾರು ಕೂಡಿಂದ ಊಟ ಮಾಡಕ.
ಚುಮ್ಮರಿ ಚಾನ ಬ್ಯಾಡ ತಗೋರ್ಬಿ ನನಗ. ಅಂದ್ರ ಈಗ ಚಾದ ಅಂಗಡ್ಯಾಗ ಕುಡ್ದನ್ವಿ. ಅಲ್ರಿ ಗೌಡ್ರ, ನಮಗರ ಒಟ್ಟು ಚಾ ನಾಷ್ಟಾ ಬೇಕು ಸಂಜೆ ಮುಂದ, ನೀವಾಗ್ಲೇ ಕೊಡ್ತೀರಂತ ಕೇಳಿ ನೋಡಿ ಸಾಕಾತ್ರಿ. ಹಾ, ಮತ್ತ ಅಮ್ಮಾರ್ ಹೇಳಾಕ್ ಕುಂತಾರ ಚುಮ್ಮರಿ ಹೆಚ್ಚಿ ಚಾ ಮಾಡ್ಯಾರಂತ. ನೀವ್ ಒಲ್ರಂತ್ರ ಒಲ್ರಿ, ನನಗರ ತಂದ್ ಕೊಡ್ರಿ, ಅವ್ರ ಅರ್ಧ ಮಟ್ಟ ಚಾನಾರ ಕುಡಿತೀನಿ.
ಅಯ್ಯ ಪಾಪ ಹೋಗ ಗೌಡಪ್ಪ, ಪಾಪ ಡ್ರೈವರ್ ಬಾಯ್ ಬಿಟ್ಟು ಕೇಳಕತ್ತತಿ, ಕೊಡು ಹೋಗ್ತಂದೆ ಅವನಾರ ಕುಡಿವಲ್ಲಕ.
ಎಲ್ಲಿ ಹಡಿಸಿ ಮಗ ಕುಡಿಯನ್ಲೇ ಇವ. ಸುಮ್ನಿರೋ ಮಾರಯ್ಯ, ನಿನಗ ಹೋಟೆಲ್ನಾಗ ಕುಡಿಸ್ತಾನಿ. ಏನ ಇಲ್ಲಿ ಮನ್ಯಾಗ ಮಾತ್ರ ಬೇಡ. ಏ ನಿಮ್ಮ ಮನ್ಯಾಗ ಇದ್ದಿದ್ದು ಕುಡ್ಸಾಕ್ ಒಲ್ರಿ, ರೊಕ್ಕ ಕೊಟ್ಟ ಕುಡಿಸ್ತೇನಂತಿರ್ಲ. ಯಾಕ ಏನ್ರ ಲಪಡಾಗಿರಿ ಮಾಡಿರ ನಮ್ಮ ಮನ್ಯಾಗ? ಎಲ್ಲ ನೀನ ಕರೆ ಸುಳೆ ಮಗನ, ನೀನು ಹಗ್ರ ಇಲ್ಲಿ ಬಿಡ್ಲಿ. ಹೇಳ್ದಷ್ಟ ಮಾಡ, ನೂರು ರೂಪಾಯಿ ಕೊಡ್ತೇನಿ, ನಮ್ಮನ್ನ ಬಿಟ್ಟು ಬೇಕಾದಟ್ಟು ಚಾ ಕಾಫಿ ಕುಡಿದು ಮನಿಗೆ ಹೋಗುವಂತಿ. ನೂರ್ ರೂಪಾಯಿ ಕೊಡ್ತೀರಿ ಯಾಕೆ ಗೌಡ್ರಿ? ಏ ಆತ್ ಬಿಡ್ರಿ, ದೊಡ್ಡ ಚಾನ ಕುಡಿದು ಹೋಗ್ಬಿಡ್ತೇನಿ. ಮತ್ತ್ಯಾಕ್ ಸುಳ್ಳ ಈ ಸಣ್ಣ ಮಾಟೆದನ್ ಚಾ?
ಗೌಡಪ್ಪ ಹೋಗ ತಗೊಂಬೋಗು.
ಹೋಬೇವ ಇಲ್ಬೇ, ಆ ಗಾಡಿಯವ ಒಪ್ಪತ್ತಂತಿವತ್ತ, ಏನು ತಿನ್ನಂಗಿಲ್ಲ ಏನು ಕುಡಿಯಂಗಿಲ್ಲ ಅಂತ ಬೇ. ಅದಕ್ಕ ನಾವಲ್ರಿ ಅನ್ನಕತ್ತಾನ.
ಹಿಂಗನ? ಹ್ಮ್ ಆತ್ ಬಿಡಪ್ಪ, ಯಾಕಾಗೋಲ್ದಕ್ಕ ಗೌಡಪ್ಪ. ಎಲ್ಲ ಬ್ಯಾಗ್ ಚಂದಾಗಿಟ್ರಿಲ್ಲ?
ಎಲ್ಲಾ ಇಟ್ಟೇವ್ ನೋಡ್ಬೆ. ಇನ್ನೀಕಿ ನಿನ್ನ ಸೊಸಿ ಒಬ್ಬೇಕಿ ಬಂದ್ರ ಎಲ್ಲ ಮುಗ್ದಂಗ ನೋಡು.
ಆತ್ ತಗೋ ಬಂದ್ಲು. ಅಕ್ಕಿದೈತಲ್ಪ ಗೆಳತಿಯರ ಬಳಗ, ಉಟ್ರನು ಬೀಳ್ಕೊಟ್ಟು ಹಾ ಒಂದ್ ಎರಡ್ ಹನಿ ಮೂರ್ ಹನಿ ಕಣ್ಣೀರ್ ಹಾಕಿ ಬರೋದು ಇನ್ನು ಒಟ್ಟು ಹೊತ್ತು ಹಿಡ್ಕೊಂಡ ಹಿಡ್ಕೊಂತತಿ. ನಡಿ, ನನ್ನ ಕೈ ಹಿಡಿದು ಹತ್ತಸ್ವಾ.
ಹ್ಞೂ ಆತ್ ತಗೋರ್ಬೆ. ನಡಿಯೋ, ಗಾಡಿ ಹೊಳ್ಳಿಸ್ ನಿಲ್ಲಿಸದನ. ಹೊಳ್ಳಸ್ತೇನ್ರಿ. ಹಾ ಹಿಂದ್ ಹೋಗ್ಲಿ ಇನ್ನೊಟ್ಟ. ಹಾ ಸಾಕ್ ಸಾಕ. ಹಾ ರಿವರ್ಸ್ ಹೊಡ್ಕೋ. ಹಾ ಬಾ ಹಿಂದ್ ಹಂಗ. ಹಾ ಬಾ ಬಾ. ಓಲ್ಡನ್ ಓಲ್ಡನ್ ಹೋಪ್ ಹೋಪ್.
ಅಲ್ಲ ಗೌಡಪ್ಪ, ಕಾರ್ ನಿಂತದ ಏಳು ಮಂದಿ ಕುಂತ ಹೋಗಂತ ಗಾಡಿ ಬರ್ತತಂದ್ರ ನಿನ್ ಹೆಂಡತಿ.
ಯವ್ವ, ಕಾರ್ ಗಾಡಿನ ಹೇಳಿದ್ವಿ ಅಲ್ಲ ಬೇ, ಹೊಂಟಾರ ಮೂರ್ ಮಂದಿ. ಹಾ ಬ್ಯಾಗ್ ನೋಡಿದ್ರ ಒಂಬತ್ತಾಗ್ಯಾವ. ಒಂದ್ ಹದಿನೈದು ದಿನ ಇಪ್ಪತ್ತು ದಿನ ಇದ್ದು ಹೊಳ್ಳಿ ಬರಾಕ ಈ ನಮನಿ ಬ್ಯಾಗ್ ಸಜ್ಜು ಮಾಡಿರಿ. ಕಾರ್ನ್ಯಾಗ ಹಿಡ್ಸಂಗಿಲ್ಲ ಅಂತ ಹೇಳಿ ಅದನ್ನ ಕ್ಯಾನ್ಸಲ್ ಮಾಡಿ ಈ ಟಾಟಾ ಎಸಿ ತಂದಾನಿ.
ಮತ್ತೇನ್ ಮಾಡೋದಪ್ಪ ಗೌಡಪ್ಪ? ಮತ್ ಹುಡುಗ ಹೋಗಿ ನಾಲ್ಕು ತಿಂಗಳ ಆತಯಪ್ಪ. ಮತ್ತ ಎಲ್ಲಾರು ತಿನ್ನೋದು ತಿನಸು, ಶಾಂಡ್ಗಿ, ಹಪ್ಪಳ, ಹಾ ರೊಟ್ಟಿ, ಚಟ್ನಿ ಎಲ್ಲ ನಮನಿ ಮಾಡ್ಕೋಬೇಕಂದ್ರ ಅವ ಮೂರ್ ಬ್ಯಾಗ್ ಆಗ್ಯಾವ ಗೌಡಪ್ಪ. ಬರೀ ನಮ್ಮ ಮರಿಬಿ ಎಷ್ಟದ ಅಂತ ಮಾಡೀನ?
ಅಲ್ಬೇ ಸನೇವಲ್ಲ ಸಾರ್ಗೆಲ್ಲ ಹೊರದ್ ಹೇಳವ್ನ. ಹಾ ಟೇಸನ್ದಾಗ ಒಯ್ಯೋದು ವಜ್ಜೈತ್ ನಮ್ ಬಾಳೆವು.
ಅಯ್ಯ ನಡಿ, ಸೂರ್ಯ ಇರ್ತಾನಿಲ್ಲ ಸ್ಟೇಷನ್ಯಾಗ, ಸೂರ್ಯ ಹೊತ್ತು ಇರ್ತಾನ ನಡಿ. ಇಲ್ಲಂದ್ರ ಅಲ್ಲಿ ಅವು ಹಿಂಗ ದುಗಿಸ್ಕೊಂಡು ಹೋಗೋ ಗಾಡಿ ಇರಂಗಿಲ್ಲನ, ಅಂತದ್ರಾಗ ಇಟ್ಕೊಂಡು ಹೋಗೋಣ. ನಿಮಗರ ಕೈಯಾಗ ಹಿಡ್ಕೊಳಕ್ ಏನು ಇರ್ಬಾರ್ದು ನೋಡಪ್ಪ, ಕೈ ಬೀಸ್ಕೊಂತ ಹೋಗಾರ ನೀವು.
ಮಾತು ತಗೋರ್ಬೆ, ಹೆಂಗಾರ ಗುದ್ಮುರ್ಗಿ ಹಾಕೊಂಡು ಹೋಗೋಣಂತ ನಡ್ರಿ.
ಈಕಿ ಇನ್ನೂ ಏನ್ ಸಮರ್ಸ್ತಾಳ ಏನ? ಹೊತ್ತು ನೋಡಿದ್ರ ಕಂಡ ಬಟ್ಟೆಗೈತಿ.
ಯವ್ವ, ಓಸುರು ಗೆಳತಿಯರ್ ಬಳಕ್ ಕುಡೈತಿ, ಅಷ್ಟು ಸರಳ ಗಾಡಿ ಹತ್ತಕ್ಕೆಲ್ಲಕಿ. ಹೋಗು, ಬಡ ಬಡ ಕರ್ಕೊಂಡ್ ಬಂದು ಗಾಡಿ ಹತ್ತಸ, ನಾ ಮುಂದೆ ಹತ್ತಿ ಕುಂದ್ರಲೆ.
ಇಬ್ರಾಕೆವೇಪ ಹಿಂದ ಕುಂದ್ರ ಬಾ ನೀನು ಇಲ್ಲೇ.
ಆ ನಾ ಬರ್ಬೆ, ನಾನು ಅಲ್ಲಿ ಡ್ರೈವರ್ ನಂತೆಲ್ಲ ಕುಂದಿರ್ತೇನೆ ಬೇ. ಅವಂಗ ದಾರಿ ಗೊತ್ತಾಗಂಗಿಲ್ಲ, ಮತ್ತ ನಾ ಹೇಳಿ ಕರ್ಕೊಂಡು ಹೋಗ್ಬೇಕ, ಇಲ್ಲಿ ಹೊಡಿ ಇಲ್ಲಿ ಹೊಡಿ ಅಂತ ಹೇಳಿ.
ಹೌದಾ ಗೌಡಪ್ಪ, ಒಂದ್ ನಮನಿ ಎಪ್ಪರ್ ಇದ್ದಂಗ ಐತಪ್ಪ ಡ್ರೈವರ್. ಮೊದಲ ಚಾ ಚುಮ್ಮರಿ ತಿಂತೇನಂತ, ಹಿಂದಾಗಡೆ ಒಲ್ಲೆ ಒಪ್ಪತ್ತಂತಪ್ಪ. ಅದೆಂತ ಹುಚ್ಚು ಮೂಳೈತೆ, ಒಳಗ ಚಾ ಕುಡಿಯಾಕ ಬಂದಿಲ್ಲ, ತೆಪ್ಪಿಸ್ ತೆಪ್ಪಿಸ್ ಅಡ್ಡಾಡಕ್ ಕುಂತಾನ. ನಮ್ಮ ಮನೇನವ ಏನ ಅಂದ, ಸೀರಿ ಉಟ್ಕೊಳ್ಳೋದು ಕಡೆ ಮನಿ ಕಲ್ಲವ್ವ ಏನ ಅಂದ, ಎಷ್ಟು ದ್ಯಾಸ ಮಾಡ್ಕೊಳಕತ್ತಾನಿ, ಒಟ್ಟ ದ್ಯಾಸ ಬರವಲ್ ನೋಡು.
ಆ ಬಂದ ಬಿಟ್ಲು.